ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಇವತ್ತು ಏನು ಅಲ್ಲಿ ಒಂದು ನಿಮಿಷ ಹಿಂದೆ ಏನು ಮಾಡಿದ್ದು ಸಂಬಂಧಪಟ್ಟಂಗೆ ಪುರಸಭೆ ಇಲಾಖೆಗೆ ಬಂದಿದ್ದೀವಿ ಮಗಡಿ ಸಂಬಂಧಪಟ್ಟಂಗೆ ಯಾರು ಕೇಳೋಣ ಅಂತ ಮತ್ತೆ ಇಲ್ಲಿ ಕಾರ್ಯವೈಖರಿ ಯಾವ ತರ ನಡೀತಿದೆ ಸುಮಾರು ದಿನ ಇದು ನಾವು ಇಲ್ಲಿ ಮಗಣಿ ಬಂದು ಈ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಸಾರ್ವಜನಿಕರಿಗೆ ಯಾವ ಯಾವ ರೀತಿ ಇದೆ ಅಂತ ನಾವು ತಿಳಿಸ್ಕೊಡ್ತೀವಿ ಮತ್ತು ಆ ಸಂಬಂಧಪಟ್ಟಂಗೂ ಸಹ ಈ ರೋಡ್ ಸಂಬಂಧಪಟ್ಟಂತೆ ಯಾರು ಅಧಿಕಾರಿಗಳಿದ್ದಾರೆ ಅವರ ಹತ್ರನೂ ಸಹ ಮಾತಾಡ್ತೀವಿ ಅಮ್ಮ ನಿಮಗೆಲ್ಲ ಐ ಡಿ ಕಾರ್ಡ್ ಕೊಟ್ಟಿಲ್ವಮ್ಮ ಹಾಕೊಡಿ ಈ ಹೆಸತಿ ನಾವು ಅಲ್ಲಿ ಸುಮಾರು ಸುಮ್ಮನೆ ನಿಮ್ಗೆ ಹೇಳಿದ್ವಲ್ವಾ ಹಾಕ್ಕೋಬೇಕು ನಮಗೂ ಇದಿರುತ್ತೆ ಹಾಕೊಡಿ ಐ ಡಿ ಕಾರ್ಡ್ ಹಾಕೋಬೇಕು ಹಿಂಗ ಹಿಂಗೈತೆ ತೋರ್ಸಿ ಪುರುಷ ಪುರುಷಿನ ಹಿಂಗದೆ ತೋರಿಸಿ ಪುರುಷೆನ ಹಿಂಗಿದೆ ನೋಡಿ ಇನ್ನ ರೋಡು ಈ ಮಾಗಡಿ ಇನ್ನೇನು ಉದ್ಧಾರ ಮಾಡ್ತಾರೋ ಇವ್ರು ಏನು ಕೆಲಸ ಮಾಡ್ತೀನಿ ನೀವ್ ಯಾರು ನಾವು ಸಾರ್ವಜನಿಕರು ಮತ್ತೆ ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ ಮಾಡಿದ್ರೆ ನೀವೇನ್ ಕೆಲಸ ಮಾಡಿ ಅಲ್ಲ ನೀವೇನಿದ್ದು ನೀವೇನ್ ನೀವೇನ್ ಮಾಡಕ್ ಬಂದಿರ ಈಗ ಲೈವ್ ಮಾಡಕ್ ಬಂದಿದ್ದೀವಿ ಏನು ಲೈವ್ ಮಾಡ್ತೀರಾ ಏನು ನೀವು ವೈ ಮಾಡಿ ಫಸ್ಟ್ ನೀವ್ ಯಾರು ಹೇಳಿದ್ದೀವಿ ಫಸ್ಟ್ ನೀವ್ ಹೇಳಿ ಸರ್ ಯಾರು ಮಾತಾಡ್ತೀವಿ ಅಲ್ಲ ನಿಮ್ದೇನ್ ಹೇಳಿ ಉದ್ದೇಶ ಹೇಳಿ ಉದ್ದೇಶ ಇಲ್ಲ ಸರ್ ನೋಡ್ ವ್ಯವಸ್ಥೆ ಇವಾಗ ಚೀಫ್ ಆಫೀಸರ್ ಬರ್ತಾರೆ ಕೇಳ್ರಿ ಚೀಪ್ ಆಫೀಸರ್ ಬರ್ತಾರೆ ಅವ್ರ ಹತ್ರ ಮಾತಾಡಿ ನೀವೇನಿ ನೀವೇನ್ ಹೇಳಿ ನೀವ್ ನಾವೇನ್ ಹೇಳೋಣ ಕೆಲಸ ಮಾಡ್ತೀರಾ ನೀವ್ ಅಲ್ಲಿ ಆಫೀಸಲ್ಲಿ ಬಂದ್ರೆ ಅದೆಲ್ಲ ಮಾಡ್ಬೇಡ್ರಿ ಎಲ್ಲ ಮಾಡಿ ಮಾಡ್ತೀರ

சர் சார்ஜனிக

ನಿಮ್ ಹತ್ರ ಇಲ್ಲ ಮಾಡ್ಬಾರ್ದು ನಿಮ್ ಹತ್ರ ಇಲ್ಲ ನಾಡೋನ್ ಮಾಡ್ಬೋದು ನಾನು ಏನ್ ಮಾಡ್ತೇನೆ ಸರ್ಕಾರಿ ಕಚೇರಿ ಬಂದು ವಿಡಿಯೋ ಮಾಡೋದು ಬಟರ್ತಾರೋ

ಸಮಯ ಕೊಟ್ಟಿಗೆ ಮಾಡಿ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡಿ ಎಲ್ಲ ಕರೆದು ಪೊಲೀಸ್ ನಾಗೇಂದ್ರ ಏನ್ ಗೊತ್ತ ಸರ್ ನೀವು ಮಾತಾಡೋದು ಇದ್ದಾರೆ

ಎಲ್ಲರೂ ಸಾರ್ವಜನಿಕ ಮಾಡುವ ನಾನು ಸರ್ಕಾರದಿಂದ ಬೇರೆ ಕಡೆ ಈಗ ನಾನು ಐಡಿ ಕಾರ್ಡ್ ಹಾಕೊಳ್ಳೋದಕ್ಕೆ ಸರ್ಕಾರದ ಆದೇಶ ಕೊಡಲಿಕ್ಕೆ ಹಾಕೋಬೇಕು ಆದೇಶ ಎಲ್ಲ ಆದೇಶ ಕೊಡ್ತಾರೆ ಸರ್ಕಾರ ಬಂದು ತಮ್ಮ ಸಮಾಧಾನ ಇಲ್ಲಿ ನೀವು ನೀವು ಇರ್ತೀರಿ ನೀವು ಪರಿಚಯ ನಮ್ಗಿದ ನಮ್ಗೆ ನಿಮ್ ಪರಿಚಯ ಇಲ್ಲ ತಾವ್ ಬಂದ್ರಿ ಆಯ್ತು ಬಂದ್ರೆ ತಾವೇನು ಐ ಡಿ ಕಾರ್ಡ್ ಕೇಳಿದ್ರಿ ಅದು ದುಡ್ಡು ನಮ್ಮ ಹತ್ರ ಐ ಡಿ ಕಾರ್ಡ್ ಇದೆ ಸರ್ ಸಮಸ್ಯೆ ಇದೆ ನೀವು ನಾವು ಸಮಸ್ಯೆ ಇದ್ದೀವಿ ಹೇಳ್ತೀವಿ ಮಾಡಿ ನಿಮಿಷ ನಾನು ಯಾರು ಇದ್ರು ಯಾರು ಮುಖ್ಯ ಯಾರು ಚೀಪ್ ಅವ್ರಿಗೆ ಕೊಟ್ಟಿದ್ದೀನಿ

ನೋಡಿ ಮಾಂಗಡಿ ಏನು ಅಲ್ಲಿ ರೋಡ್ ಮೂವ್ಮೆಂಟ್ ಇದ್ದು ಕೇಳುದು ಸರ್ ನಿಮಿಷ ಸರ್ ಹೇಳ್ತೀನಿ ಒಂದ್ಸಲ ಸಿಬ್ಬಂದಿಗಳು ನಾವೆಲ್ಲ ಇದ್ದೀವಿ

ಸರ್ಕಾರ ಆಟಸ್ಕೊಂಡಿದ್ದಾರೆ ನೀವು ಎಲ್ಲೇ ಹೋಗ್ಬೇಕು ಅದನ್ನು ಮೂವ್ಮೆಂಟೇಶನ್ ಅಲ್ಲಿ ಬರ್ಬೋಬೇಕು ಅಂತ ಇರ್ತಾರೆ ಬರ್ಬೋದಾರ ಸಂದರ್ಭ ನಿಮ್ಗೆ ಸರ್ಕಾರಿ ಅಧಿಕಾರಿಗಳಿಗೆ ಸರಿ ಅವ್ರನ್ನ ನಾವು ಮಾಡೋ ಅಧಿಕಾರ ನಮ್ಗೆ ಇಲ್ಲೀಫ್ ಅಫ್ಟರ್ ನಮ್ದೆ ಕೇಳಿದ್ರಿ ಐ ಡಿ ಕಾರ್ಡ್ ಅಂತ ಸರ್ ಹಾಕೊಳ್ತೀವಿ ಸರ್ ದಯವಿಟ್ಟು ಬೇಜಾರು ಸರಿ ಆಯ್ತು

ಸಂಬಳ ಕೊಡ್ತಾರ ಯಾಕು ಬೇಕು ಸರ್ ಇವೆಲ್ಲ ಮಾಡ್ಬೇಕು ಯಾಕೆ ನಿಕ್ಷೆ ಆಯ್ತು ಜನಗಳು ತೆರಿಗೆ ಮಾತಾಡ್ಲಿ ನೋಡಿ ಸಡನ್ ಆಗಿ ಬಂದಾಗ ಯಾರು ಮಾಡ್ತಾ ಇದಾರೆ ಮಾತಾಡಿದ್ರೆ ಸರಿ ಏನ್ ಬಂದಿದ್ವಿ ಬಾಯ್ಲ ಬಂದು ಕಾಲೇಜು ವಯಸ್ತೀನಿಂತ ಇಲ್ಲಿ ನೋಡಿ ನೋಡಿ ವಿಡಿಯೋ ಮಾಡ್ತಾರೆ ಈ ಹೊಡೆಯಕ್ ಬಂದಿದ್ರು ಅವ್ರು ಮಾಡ್ಕೊಂಡು ಮಾಡ್ಕೊಂಡು ಕ್ಯಾಮರಾ ಇಲ್ಲ ಒಂದ್ ಮನೆ ಹೋಗ್ಬೇಕು ಕೊಟ್ರೆ ನೋಡಿ ಹ್ಮ್ ಆಗिरಂತೂ ಮಾತಾಡಿ ಆಗಿರೋದನ್ನ ನಾವು ಇಸ್ಕೊಂಡು ಅಲ್ಲ ಸರ್ ನನಗೆ ಪ್ರಕಾರ ನೋಡಿ ಸರ್ ನಾನು ನಾನು ಇಪ್ಪತ್ತೈದು ವರ್ಷ ಸರ್ ಇಲ್ಲಿ ಮಾಡ್ತಾ ಇದ್ದೀನಿ ನಾನು ಈ ನಮಗೂ ಗೊತ್ತಿದೆ ಸಾರ್ವಜನಿಕರತ್ರ ಏನು ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಸಮಸ್ಯೆ ಏನು ಬಿಗೆಹತ್ತುಬೇಕು ಎಲ್ಲ ವಿಚಾರ ಗೊತ್ತು ನೀವು ಇವೆಲ್ಲ ಲೈವ್ ಮಾಡ್ಬೇಕಾದ್ರೆ ಫಸ್ಟ್ ಮಾಗಡಿ ಮುನ್ಸಿಪಾಲಟಿಗೆ चीफ ಆಫೀಸರ್ ಇಸ್ ದಿ ಹೆಡ್ ಆಫೀಸಿಯಲ್ ಅವರು ಅವ್ರ ಹತ್ರ ನೀವು ಬಂದು ಒನ್ ಡೇ ಅಥವಾ ಒನ್ ವೀಕ್ ಒನ್ ಫಿಫ್ಟಿ ಡೇಸ್ ಬಂದು ಮಾತಾಡ್ಬಿಟ್ರು ಸರ್ ಇಲ್ಲಿ ಸಮಸ್ಯೆ ಹಿಂಗಿದೆ ಈ ತರ ಇದೆ ಸರ್ ಇದನ್ನ ನಂಗೆ ಬಗೆಹರಿಸ್ಬೇಕು ಸರ್ ಈ ತರ ಏನು ಏನೋ ರಸ್ತೆನೋ ನೀರಿಲ್ಲೋ ಲೈಟ್ ಏನೋ ನಮ್ಮ ಲಿಮಿಟ್ ಅಲ್ಲಿ ನಮ್ಮ ಆಫೀಸಿಂದ ಆಗಂತದಕ್ಕೆ ಹಿಂಗಿದೆ ಸರ್ ಅದು ಇಷ್ಟ ದಿನದಲ್ಲಿ ಕ್ಲಿಯರ್ ಆಗಬೇಕು ಸರ್ ಏನೇ ನಿಮ್ಮ ಡಿಮ್ಯಾಂಡ್ಸ್ ಏನಿಗೆ ಐ ಡಿ ಕಾರ್ಡ್ ಹೇಳಿದ್ರ ಕ್ಲೀನಿಂಗ್ ಹೇಳಿದ್ರ ಎಲ್ಲ ಕೇಳಿದ್ರೆ ಅದನ್ನ ಇದೆಲ್ಲ ಇವೆಲ್ಲ ಮಾಡ್ಬೇಕಾಗಿರೋದು ನಿಮಗೆ ಸರ್ ಒಂದು ಟೈಮ್ ಕೊಡ್ತೀವಿ ಆ ಟೈಮ್ ಒಳಗಡೆ ನೀವು ಮುಗಿಸ್ಕೊಡ್ಬೇಕು ಸರ್ ಇಲ್ಲ ಅಂದ್ರೆ ದಯವಿಡ್ತೇನೆ ಅವ್ರ ಹತ್ರ ಅಪ್ರೋಚ್ ಮಾಡಿ ಮಾತಾಡಬೇಕು ದಿಸ್ ಇಸ್ ದಿ ಪ್ರೊಸೀಜರ್ ಅಲ್ವಾ ನಾವೇ ಸುಮಾರು ಟೈಮ್ ನಾನು ನೋಡ್ತಾ ಇರೋದು ನೀವು ಎಷ್ಟಿನ ಒಂದು ಮೂರು ತಿಂಗಳು ಯಾವಾಗ ಎಲೆಕ್ಷನ್ ಹೊಸ ಬಂದಿರೋ ಗೌರವ ಲೈ ನೋಡಿ ಅನ್ಸುತ್ತೆ ಅನ್ಸುತ್ತೆ ಬಂದಿರೋದು ಇಲ್ಲಿ ಸರ್ಕಾರ ಆದೇಶ ಸರ್ಕಾರಿ ಅಧಿಕಾರಿಗಳು ಕಡ್ಡಾಯವಾಗಿ ಐಡಿ ಕಾರ್ಡ್ ಬಿಡಿಸ್ತಾರೆ ಮತ್ತೆ ಸಾರ್ವಜನಿಕರು ಅವೆಲ್ಲ ಸೌಜಯಿಸ್ತದೆಲ್ಲ ನಮಗೆ ಗೊತ್ತಿರ ಅಂತ ವಿಚಾರ ಅಲ್ಲ ಸರ್ ನೀವು ಸರ್ಕಾರಿ ಅಧಿಕಾರಿಗಳು ನಾವು ಗೌರವ ಕೊಡಬೇಕು ಕೊಡ್ತೀವಿ ಒಳ್ಳೇಬೇಕು ನೀವು ನಮ್ಗೆ ಗೌರವ ಕೊಡಬೇಕು ನಾವೆಲ್ಲ ಸೇರಿ ಒಂದು ಸಮಾಜ ಕಟ್ಟಬೇಕು ಅಂತ ಹೇಳುವಂತದ್ದು ಮೊದಲು ನೀವು ನಾವು ಇಂತ ಸಮಸ್ಯೆಗಳಿದೆ ತಾಲೂಕುಗಳಲ್ಲಿ ನಿಮ್ಮ ಕಚೇರಿ ನಿಮ್ಮ ಆಫೀಸ್ ಸಂಬಂಧಪಟ್ಟಂತೆ ಈ ತರ ಸಮಸ್ಯೆಗಳಿದೆ ನಿಮ್ದು ಏನು ನಿಮ್ಮ ಅಧಿಕಾರಿ ಆಫೀಸ್ ಏನು ಬಂತು ಅದು ಮಾಡಿದ್ದ ನಾವು ನೀವು ಚೀಫ್ ಆಫೀಸರ್ ಮಾಡೋ ಕೆಲಸ ಇಷ್ಟೇ ನಾವು ಕೇಳಿ ಸರ್ ಏನು ನಿಮ್ ಸರ್ ಕೇಳಿದ್ದು ನಿಮ್ಮ ಹುದ್ದೆ ಏನು ನಿಮ್ಮ ಐಡಿ ಕಾರ್ಡ್ ಹಾಕೊಂಡ್ರೆ ಹಾಕೋದಂತ ಹೇಳಿ ನೀವು ನಮ್ ಗೌರವ ಕೊಟ್ಟಿಲ್ಲ ಇನ್ನ ಐ ಡಿ ಕಾರ್ಡ್ ಜೋಗಲೆ ಮಾಡಿಕೊಂಡಿದ್ದೀರಾ ಡಿ ಕಾರ್ಡ್ ಸರ್ ನೀವು ಹಾಕೊಂಡ್ರೆ ನಮ್ಮ ಗೌರವ ಕೊಟ್ಟಂಗೆ ಮತ್ತೆ ಸರ್ಕಾರಕ್ಕೂ ಗೌರವ ಕೊಟ್ಟಂಗೆ ಖಂಡಿತ ಹಾಕೋದಿಲ್ಲ ಇದು ನಿಮ್ಗೆ ಗೌರವ ಜಾಸ್ತಿ ಮಾಡುತ್ತೆ ಐಡಿ ಕಾರ್ಡ್ ಐ ಡಿ ಕಾರ್ಡ್ ಇದೆಯಲ್ಲ ನಿಮ್ಗೆ ಗೌರವ ಜಾಸ್ತಿ ಮಾಡುತ್ತೆ ನಿಮ್ಗೆ ಏನು ಚೀಪ್ ಮಾಡಲ್ಲ ನಿಮ್ಮನ್ನ ನಾವು ನಿಮ್ಗೆ ಐ ಡಿ ಕಾರ್ಡ್ ಕಳ್ಸ್ಕೊಂಡು ಸರ್ಕಾರಿ ಅಂತ ನಾವು ಗೌರವ ಕೊಡ್ತೀವಿ ಇದು ಯಾರು ಬೇರೆ ಕೂತ್ ನೀವು ನೀವೇ ತಾಸ ಕುತ್ರಿಬೇಕಂತ ನಾಲ್ಕು ಕುಂಕ್ಳಗ ಅಲ್ಲಿ ಆಚೆ ಕುಂಕ್ಳಿಗೆ ಎಷ್ಟು ಗೌರವ ಇರಬೇಕು ನೀವು ಎಷ್ಟು ಕಷ್ಟಪಟ್ಟಿದ್ರಾ ನಿಮ್ ಗೊತ್ತಲ್ವಾ ಅಲ್ವಾ ಸರ್ ಅದ್ರಿಂದ ಏನ್ ನಿಮ್ಮ ಹೆಸರು ಏನಂದ್ರೆ ಚಂದ್ರಶೇಖರ್ ಚಂದ್ರಶೇಖರ್ ದಿನ ನೀವು ಬಂದು ಚೀಬಾ ಅದಿಲ್ಲ ಸರ್ ನೀವ್ ಹೇಳೋದಿಲ್ಲ ಸರ್ ನೀವ್ ಹೇಳುದಿಲ್ಲ ನನಗೆ ನೋಡಿ ಸರ್ ಅವರು ಸಮಸ್ಯೆ ಬಂದಾಗ ಯಾವುದೇ ಒಬ್ಬ ಭಾರತೀಯ ಪ್ರಜೆ ಅವರು ಅಧಿಕಾರಿಗಳ ತಂದಿ ಕೇಳೋಂತ ಹಾಕಿದೆ ಇಲ್ವಾ ಇದೆಯಾ ಇದೆ ಗೊತ್ತಾ ನೀವು ಅಧಿಕಾರಿಗಳನ್ನ ಕೇಳಂತ ಹಾಕಿದೆ ಕೇಳಬೇಕಾದ್ರೆ ಇವಾಗ ಇಡೀ ತಾಲೂಕಿನ ತಹಸೀಲ್ದಾರ್ ಇದೇ ತಾಲೂಕು ಯಶಸ್ವಿತ್ತು ನೀವು ಅವ್ರ ಗಮನಕ್ಕೆ ಸಮಸ್ಯೆಗಳನ್ನ ತೆರವು ಮಾಡಿ ಒಂದ್ಸಲ ಕಂದಾಯ ಇಲಾಖೆ ಸಂಬಂಧಪಟ್ಟ ಹೋಗ್ತೀನೋ ಹೌದು ಈಗ ನಿಮ್ಮ ಈ ನಗರ ಏನು ಮಾರಡಿ ನಗರ ಬಂದಿದೀವಿ ಆಫೀಸರ್ ಇಲ್ಲ ಅದಕ್ಕೆ ನಾವು ಹತ್ರ ಬಂದಿದ್ದೀವಿ ನಾವು ನಮ್ಮ ಸಮಸ್ಯೆ ಹೇಳ್ಕೊತಾ ಇದೀವಿ ನೀವು ಬಗೆಹರಿಸಬೇಕು ನಿಮ್ಗಾಗಿ ನಮ್ಗಾಗಿ ನೀವಿರೋದು

நம்ம அது நோக்கே நான் தான் சார் நான் நன்றி சார் ಇವಾಗ ನೋಡಿ ಏನಿಲ್ಲ ನಾವು ಹೋಗಿ ಏನ್ ಮಾಡ್ತಾ ಕೂಡ ಅವಶ್ಯಕತೆ ಇಲ್ಲ ಜನ ಹೋಗ್ತಾ ಇದ್ದಾರೆ ಇಷ್ಟೇ ವಿಚಾರ ಇಲ್ಲಿ ಏನು ಬಸ್ ಸ್ಟಾಂಡ್ ಮತ್ತೆ ಒಂದು ರೋಡ್ ಇದೆ ಎಸ್ ಐ ಮುಂದೆ ಒಂದು ರೋಡ್ ಇದೆ ಅಲ್ಲಿ ಡ್ರೈನೇಜ್ಗಳು ಇದೆ ಎಲ್ಲಾನು ಇದೆ ಮಳೆ ಬಂದಾಗ ಮಂಡಿ ಉದ್ದ ನೀಟ್ಕೊಳ್ಳುತ್ತೆ ಸಾರ್ವಜನಿಕರು ಓಡಾಡಕ್ಕಾಗ್ತದೆ அது ஏன்னோ பி டப்யூ டி பார்த்து அந்த நீங்க நம்ம இலாக்கிலே இது அது நீங்க புரபே இது இன்னும் அவண்டர் ஓகே அது என்ன ஏன்னா டெண்டர் பிரசல் இல்லை இன்னும் அவரு நான் லேவ் பி டப்யூ டினி நம்ம நம்ம புரசபை வியாப்தி அவங்க டெண்டர் மேலே அவருக்கு பி டப்யூ டர்த்தா அவர் அதுவும் சரிப்படுத்தி அந்த பி டப்யூ பி டப்யூ இய் இன்னும் அவர் புரபை மீன கொட்டில்ல ಮಾಡೋದಕ್ಕೆ ಅಂತ ಹೇಳಿದ್ದಾರೆ ಈಗ ನಿಮ್ಮ ವ್ಯಾಪ್ತಿಯಲ್ಲ ಇದೆ ಈ ಆ ಮಳೆ ಅಂದ್ರೆ ಫುಲ್ ಎಲ್ಲ ಬಂದು ಅಲ್ಲಿ ಬಿಡುತ್ತೆ ಗೋಪ್ ನಾರುತ್ತೆ ಆಕಡೆ ಗುಂಡಿ ಗುಂಡಿ ಬಿದ್ದಿದೆ ಯಾರನ್ನ ಬೈಕ ಸಾವು ಸಾವು ಸಂದರ್ಬೋದು ಮತ್ತೆ ಮಳೆ ಬಂದ್ರೆ ತುರ್ತಾಗಿ

ಹಾ ಅಲ್ಲಿ ಬಟ್ ಮತ್ತೆ ಡ್ರೈನ್ ತುಂಬಿಕೊಂಡು ಟೀಶೆ ಬರುತ್ತೆ ಸ್ಮೆಲ್ಲು ಅದೇ ತರಕಾರಿಗಳು ಮಾಡ್ತಾರೆ ಆ ತರಕಾರಿ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ ಏನಂದ್ರೆ ಏನಿಲ್ಲ ಅಲ್ಲಿಗೆ ದುಡ್ಡಿದ್ದು ಗೊತ್ತಿರ್ಬೇಕು ಸರ್ ನಾನು ಹೇಳ್ತೀನಿ ಆದ್ರೂ ಒಳ್ಳೆ ಕೆಲಸ ಮಾಡಬೇಕು ಅಷ್ಟೇ ಸರ್ ನೋಡಿ ನಾವು ಬಂದಿರೋದೇ ಒಳ್ಳೆ ಕೆಲಸ ಹೌದು ಖುಷಿಯಾಗಿ ನಾವು ಕೆಲಸ ಮಾಡೋದೇ ಇಲ್ಲಿಗೇನೆ ಮಾಡ್ಲಿಗೇನೆ ಮಾಡೋದು

ವಿಡಿಯೋ ಪ್ರಾಪ್ ಇದೆಲ್ಲ ಅವ್ರಿಗೂ ನಿಮ್ಗ ಸರ್ಕಲ್ ಯಾರೇಡ ಸರ್ಕಲ್ ಏನಕ್ಕೆ ಸರ್ಕಲ್ ಎಷ್ಟೇ ಎಲ್ಲ ಅದುವಿದೆ ಮುಂದಿನಿಂದ ಮುಂದೆ ಪಾಸ್ ಆಗುತ್ತೆ ಅಲ್ಲಿ ಈಗ ಗೌರ್ಮೆಂಟ್ ಕಿರಿಯ ಗೌರವ ಅವರು ಎಲ್ಲ ಗೋವಿಗೆ ನೋಡಿ ನಮ್ಮ ಆವಿಡಿ ಬರೆಯದೇ ಆದರೆ ಆರಾಧ್ಯ ಇದೆ ಚದರೆಯವರ ಮಾತಾಡ್ಬೇಕಾದ್ರೆ ಯಾಕೆ ಮಾತಾಡ್ತಿದ್ರೆ ಒಬ್ಬರು ಒಂದು ಅವ್ರು ಮಾತಾಡ್ಬಿಟ್ಟು ಇವರು ಎಸ್ ಬ್ಯಾಂಕ್ ಇಲ್ಲ ಜಿಲ್ಲೆ ಮುಂಭಾಗದಲ್ಲಿ ತರಕಾರಿ ಮಾಡ್ತಾರೆ ಎಲ್ಲಾರು ಮಾಡ್ತಾರೆ ಹಿರಿಯ ಲಕ್ಕಿ ತಗೋರು ಈಗ ಈಗಲೋ ಹಾಕೊಂಡಿದೆ ಮಳೆ ಮಳೆ ಬಂದ್ರೆ ತೊಗೊಳ್ಳೋಕೆ ಆಗಲ್ಲ ಮತ್ತೆ ವೆಹಿಕಲ್ ಇಲ್ಲ ಅದು ಏನು ಚಂದ್ರಶೇಖರ ಟಿ ಆರ್ ಎಸ್ ಪಕ್ಷದ ಮಾದರಿ ಘಟಕದ ಅಧ್ಯಕ್ಷ ಮಾದರಿ ಅಧ್ಯಕ್ಷ ಚಂದ್ರಶೇಖರ ಚಂದ್ರಶೇಖರ ಒಂದು ಲಕ್ಷ ನಾವು ಊಟ ಮಾಡಿತ್ತು ಅಲ್ಲೇ ಪಕ್ಕಲೇ ಒಂದು ಗುಂಡಿ ಇದೆ ದೈವ ಗುಂಡಿ ಮುಚ್ಚ ಒಂದು ಒಂದು ಆಡುತ್ತ ಯಾರೋ ಒಂದು ಬಿದ್ದು ನೀಡಿ ಬೇಕು ಯಾರೋ ೂ ಗುಂಡಿ ಬಿದ್ದೊಳಿದೆ ಏನೇನು ಅವ್ರಿಗೆ ಹೋಗುತ್ತೆ ಬರೋದು ಕಾಣಿಸುತ್ತೆ ನಮಗೆ ಹೋಗ್ತಾ ಇರೋದು ಫೋನ್ ನಂಬರ್ ನೈನ್ ಜೀರೋ ಡಬಲ್ ಸಿಕ್ಸ್ ನೈನ್ ಜೀರೋ ಡಬಲ್ ಏಟ್ ನೈನ್ ದಯವಿಟ್ಟು ಮಾಡಿ ಸರ್ ದಯವಿಟ್ಟು ಮಾಡಿ ನಾವು ನಿಮ್ನ ಈಡಾಡ್ಬೇಕು ನಿಮ್ದು ಮಾಡಿಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಹೆಲ್ಪ ಬಂದಿದ್ದೀವಿ ಅಷ್ಟೇ ಅದೇ ನಿಮ್ಮ ಕೆಲಸ ನಿಮ್ ಕರ್ತವ್ಯ ನಿಂದಿದೆ ನಿಮ್ಮ ನಿಮ್ಮ ಅಧಿಕಾರಕ್ಕೆ ನಿಮ್ಮ ಅಧಿಕಾರಕ್ಕೆ ಏನ್ ಬರುತ್ತೆ ಅದನ್ನ ಮಾಡಿ ಹಾಗಾದ್ರೆ ನಮಸ್ಕಾರ ಎಲ್ಲರೂ ಐಡಿ ಕಾರ್ಡ್ ಹಾಕ್ಲಿಕ್ಕೆ ಹೇಳಿ ಅವ್ರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮನಗರ ಡಿಸ್ಟ್ರಿಕ್ಸ್

ಲೆಟರ್ ಮಾಡಿ ಕೊಡ್ತೇನೆ ಎಲ್ಲ ಅಧಿಕಾರಿ ಹೇಳಿದೆ ಇದನ್ನ ಆ ರಸ್ತೆ ನಿಮ್ಮ ನಿಮ್ಮ ಇಲಾಖೆ ಒಳಪಟ್ಟ ಇದೆ ಅವ್ರಿಗೆ ಇನ್ನ ನೀವು ಅಂಡ್ ಅವರ್ ಕೊಟ್ಟಿಲ್ಲ ಆ ಟೆಂಡರ್ ಮುಗಿದಾದ್ಮೇಲೆ ನೀವು ಅವ್ರಿಗೆ ಅವ್ರಿಗೆ ಬರುತ್ತಂತೆ ಎಲ್ ಪಿ ಡೋಬಿ ಈ ಹತ್ರ ಹತ್ರ ಮಾತಾಡಿದ್ದೀನಿ ಅವ್ರಿಗೆ ಇದೇ ಹೇಳಿದ್ರು ಸರ್ ಇನ್ನ ಟೆಂಡರ್ ಅದು ಮೇಲೆ ನಮಗೆ ಬರುತ್ತೆ ಇನ್ನ ಪುರಸಭೆ ವ್ಯಾಪ್ತಿಯಲ್ಲ ಇದೆ ರಸ್ತೆ ಅಂತ ಹೇಳಿ ನಾವು ಅವರೀಫ್ ಆಫೀಸ್ ಅಂತ ನಾವು ಒಂದ್ ಬಂದಿದ್ದೀವಲ್ಲ ನಾವೇ ಕೊಟ್ಟು ಹೋಗೋಣ ಸಾಂಜೆ ಅಂದ್ರೆ ಒಂದ್ಸರಿ ಮಾತಾಡಿ ಈ ತರ ಇದೆ ಸರ್ ಸಮಸ್ಯೆ ನಾನೇ ಹೇಳ್ತೀನಿ ನಾವ್ ಹೇಳೋದಕ್ಕಿಂತ ನೀವ್ ಹೇಳಿದ್ರೆ ಸ್ವಲ್ಪ ಫಾಸ್ಟ್ ಆಗಿರ್ತದೆ ಹೆಚ್ಚಿನ ನಾನು ಇವರಿಗೆ ಪ್ರಶಾಂತ್ ಹೇಳ್ತೀನಿ ಚೀಫ್ ಆಫೀಸರ್ ಹೇಳ್ತೀನಿ ನೀವು ಒಂದ್ಸರಿ ಮಾತಾಡಿ ಪ್ರಶಾಂತ್ ಶೆಟ್ಟಿ ನಂಬರ್ ಇದನ್ನ ಮಾತಾಡಿ ಮಾತಾಡೋದು ಆದಷ್ಟು ಬೇಗ ತುಂಬಾ ಮಳೆ ಹೋಯಿದ್ರೆ ಮಳೆ ಅನನುಕೂಲ ಆಗುತ್ತೆ ಸಮಸ್ಯೆ ಜಾಸ್ತಿ ಆಗುತ್ತೆ ರೋಡ್ ಎಲ್ಲ ಗುಂಡಿ ಬಿದ್ದಿದೆ ಜನಗಳಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ಎಲ್ಲಾರು ಅಧಿಕಾರಿಗಳು ಕೆಲವೊಂದು ಸಮಸ್ಯೆಗಳನ್ನ ಅಜಿ ಮುಖಾಂತರ ಬಗೆಹರಿಸಬೇಕು ಕಂಪ್ಲೇಂಟ್ ಕೊಡಲಿಲ್ಲ ಅದಕ್ಕೆ

ಇಲ್ಲ ರಜೆ ನೋಡಿ ಸ್ನೇಹಿತರ ಈ ಪುರಸಭೆ ಮಾಗಡಿ ಪುರಸಭೆಯಲ್ಲಿ ಎಷ್ಟು ಹದಗೆಟ್ ಹೋಗಿದೆ ಅಂದ್ರೆ ಒಂದ್ ಅಧಿಕಾರಿಗಳು ನೆಟ್ಟಿಗೆ ಇಲ್ಲ ಅವ್ರಿಗೆ ಕಾನೂನು ಅರಿವೇ ಇಲ್ಲ ಏನ್ ಸರ್ಕಾರ ಆದೇಶ ಮಾಡುತ್ತೆ ಅನ್ನೋದಿಲ್ಲ ಐ ಐಡಿ ಕಾರ್ಡ್ ಹಾಕೊಂಡಿದ್ದೀರಾ ನೀವ್ ಹಾಕೊಂಡಿದ್ರ ಐ ಡಿ ಕಾರ್ಡ್ ಹಾಕೋಬೇಕಲ್ವಾ ಹಾಕೊಂಡಿದ್ರಾ ಓಕೆ ಎಲ್ಲ ಎಲ್ಲಿ ಹೋದ್ ಇವ್ರಲ್ಲ ರಜೆ ಇದಾರೆ ಅನ್ನೋದಕ್ಕೆ ಹೆಂಗೆ ನಾವ್ ಹೆಂಗ್ ನಂಬೋದು ರಜೆ ಇದ್ದಾರೆ ಎಲ್ಲ ಹೋಗಿದ್ದಾರೆ ಡ್ಯೂಟಿ ಮೇಲೆ ಹೊರಗಡೆ ಹೋಗಿದ್ದಾರೆ ಇದ್ರ ಮೇಲೆ ಹೋಗಿದ್ದಾರೆ ಅಂತ ಹೇಳ್ತೀರಾ ಈಗ ಅವರು ಅಲ್ಲಿ ಹೋಗಿದ್ದಾರೆ ಅಂತ ನಮ್ಗೆ ಹೆಂಗೆ ಕಾರಣ ಹೆಂಗೆ ಹೆಂಗೆ ನಂಬೋದು ಇಲ್ಲ ಮನೆ ಮನೆಗೆ ಹೋಗಿ ಮಲ್ಕೊಂಡಿದ್ದಾರೆ ಅಂತ ನಾನು ಹೇಳ್ತೀವಿ ನಮ್ಮ ತೆರಿಗೆ ದುಡ್ಡು ಪೋಲಾಗ್ಬಾರ್ದಲ್ಲ ಕೆಲಸ ಮಾಡಬೇಕಲ್ಲ ಸಾರ್ವಜನಿಕಕ್ಕೋಸ್ಕರ ನಿಮ್ಮ ಸಂಬಳ ಕೊಡ್ತಾರೆ ನಮ್ಮ ತೆರಿಗೆ ದುಡ್ಡು ತಾನೆ ಆ ಪೋಲಾಗ್ಬಾರ್ದಲ್ಲ ಅದು ಅವೆಲ್ಲ ಡ್ಯೂಟಿ ಮೇಲೆ ಹೋಗಿದ್ದೀವಿ ಏನೋ ಕಾರ್ಯನಿಮಿತ್ತ ಹೋಗಿದೀವಿ ಹೋಗಿದ್ದೀವಿ ಅದಕ್ಕೆ ಅದಕ್ಕೋಸ್ಕರ ಸರ್ಕಾರ ಆದೇಶ ಮಾಡಿದೆಯಲ್ಲ ಮೂಮೆಂಟ್ ರಿಸ್ಟ್ ಮಡಿಗೆ ಅಂತ ಮಡಗಿದ್ದೀರಾ ಮುಮೆಂಟ್ ರಿಸ್ಟುನೂಲ್ಲ ಸರ್

ಆ ಆ ಸಂಬಂಧಪಟ್ಟಗೆ ದೂರ ಕೂಡಕ ಬಂದಿದ್ದೀವಿ चीफ ಆಫೀಸರ್ ಇಲ್ಲ ಈ ಅವರು चीफ ಆಫೀಸರ್ ಇಲ್ಲ ಈಗ ಬೆಳ್ಗೆ ಬಂದಿದ್ರು ಇಂಜಿನಿಯರ್ ಜೊತೆ ಅವರ ಫೋನ್ ಮಾಡಿ ಅವರಿಗೆ ಮಾಳ್ತೀವಿ ಈಗ ಹೆಲ್ತ್ ಆಫೀಸರ್ ಮೇಡಮ್ ಮೇಡಂ ಮೇಡಂ ಅವರಲ್ವಾ ಏನು ಎನ್ಎಸ್‌ಕೋಸುಮ ಅಂತ ಅವ್ರ ನಂಬರ್ ಏನಿದ್ಯಾ ಒಂದ್ ಇಷ್ಟು ಒಂದು ಚೀಟಿಗೆ ಬರ್ಕೊಟ್ಬಿಡಿ ಸರ್ ಈಗ ಆ ಅಭಿಷೇಕ್ ಅಭಿಷೇಕ್ ಅಂತ ಈಗ ಕೆಲಸಕ್ಕೆ ಹೋಗ್ತಾ ಇದಾರೆ ಪಾಪ ಯಾ ಮಾತಾಡಿ ನಂಬರ್ ಲೈವ್ ಅಲ್ಲಿ

ರೀ ಎಷ್ಟಾಯ್ತು ನೋಡಿ ಟೋಟಲ್ ಹೇಳ್ತೀನಿ ನಾವು ಟೋಟಲ್ ಎಷ್ಟು ಜನ ಸಿಬ್ಬಂದಿ ಇದಾರೆ ಸರ್ ಮಾಗಡಿ ಪೌರಸಭೆಯಲ್ಲಿ ಸರ್ ಆಫೀಷಿಯಲ್ ಅಂದರೆ ಆಫೀಸಲ್ಲಿ ಕೆಲಸ ಮಾಡೋರು ಮತ್ತು ಪೂರಕ ಗೊತ್ತಿ ಗುತ್ತಿಗೆ ಬಿಟ್ಟು ಗುತ್ತಿಗೆ ಬಿಟ್ಟು ಎಲ್ಲ ಸೇರಿ ಒಂದು ಐವತ್ತು ಜನ ಐವತ್ತು ಜನ ಇದ್ದಾರೆ ಮ್ಯಾಕ್ಸಿಮಮ್ ಮೇಲೆ ವಾಟರ್ ಸಪ್ಲೈ ಹ್ಞೂ ಅವ್ರು ಅವರೆಲ್ಲ ಪರ್ಮೆಂಟ್ ಆಗಿದ್ದಾರಲ್ಲ ಹಾ ಹೇಳ್ತೀವಿ ಹೇಳ್ತೀವಿ ನೋಡಿ ಮಾಗಡಿ ಪುರಸಭೆಯಲ್ಲಿ ಕುಸುಮ ಅಂತ ಇದಾವ್ ಚೇಂಬರು ನೋಡಿ ಕಾರ್ಯ ನಿಮಿತ್ತ ಹೋಗಿದಾರಂತೆ ಆ ಕಾರ್ಯ ನಿಮಿತ್ತ ಹೋಗಿದ್ದಾರೆ ನಂಬೋದು ಹೆಂಗೆ ಇವ್ರನ್ನ ನಂಬೋದು ಹೆಂಗೆ ಇಲ್ಲ ಮನೆಗೆ ಹೋಗಿದಾರೋ ಇಲ್ಲ ಮಾಡಕ್ಕೆ ಹೋಗಿದಾರೋ ಎಲ್ಲಿ ಹೋಗಿದಾರೋ ಯಾರಪ್ಪ ಇಲ್ಲಿ ನೋಡಿ ಇಲ್ಲೂ ಇಲ್ಲ ಒಬ್ಬರೂ ಇಲ್ಲ ಎಲ್ಲ ಖಾಲಿ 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 ಹೇಳಿದ್ರೆ ಹೋಗಿದ್ದಾರೆ ಮೂಮೆಂಟು ತೋರಿಸಿದ್ರೆ ತೋರಿಸಲ್ಲ ನೋಡಿ ಇದು ಮಾಗಡಿ ಪುರಸಭೆಯ ಇದು ಏನು ಕಂಪ್ಯೂಟರ್ ಸೆಕ್ಷನ್ ಏನೋ ಗೊತ್ತಿಲ್ಲ ಒಬ್ಬ ಸಿಬ್ಬಂದಿಗಳೂ ಇಲ್ಲ ನಮ್ಮ ತೆರಿಗೆ ದುಡ್ಡು ಎಲ್ಲ ಪೋಲಾಗ್ತಾಯಿದೆ ದಯವಿಟ್ಟು ಸಾರ್ವಜನಿಕರು ಒಳ್ಳೆ ಪಕ್ಷಕ್ಕೆ ಮಾ ಒಳ್ಳೆಯ ಸಹ ಪ್ರಾಮಾಣಿಕರಿಗೆ ಮತ ನೀಡಿ ಅನ್ನೋದು ಇದ್ಕೇ ನಮ್ಮ ತೆರಿಗೆ ದುಡ್ಡೆಲ್ಲ ನೋಡಿ ಎಲ್ಲ ಪೋಲ್ ಒಬ್ಬರೂ ಇಲ್ಲ ತೆಂಗಿನ ಮಾತ್ರ ಕರೆಕ್ಟಾಗಿ ಸಂಬಳ ಬರಬೇಕು ನಮ್ಮ ಕೆಲಸಗಳು ಮಾತ್ರ ಮಂದಗತಿಯಲ್ಲಿ ನಡೀತದೆ ಇದು ಮಾಗಡಿ ಪುರಸಭೆಯ ಕರ್ಮಕಾಂಡ ಹೇಳೋರಿಲ್ಲ ಕೇಳೋರಿಲ್ಲ ಇಷ್ಟಿದೆ ಇಷ್ಟು ಮುಗಿಸ್ತಾ ಹೇಳಿ ಮುಗಿಸ್ತಾ ಇದೀವಿ ಸ್ನೇಹಿತರೆ ದಯವಿಟ್ಟು ಒಳ್ಳೆ ವಿಚಾರವಂತರಿಗೆ ಒಳ್ಳೆ ಬುದ್ಧಿವಂತರಿಗೆ ಪ್ರಾಮಾಣಿಕರಿಗೆ ಮತವನ್ನು ಚಲಾಯಿಸಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ